ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Malnad Traveller. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇವತ್ತು ಒಂದು ವಿಶೇಷವಾದ ಸ್ಥಳಕ್ಕೆ ನಾವು ಬಂದಿದ್ದೀವಿ. ನಾನು ನಮ್ಮ ತಂದೆ ಈ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ. ಸುತ್ತ ಕಾಡು, ಇಲ್ಲಿ ಬೆಟ್ಟ ಗುಡ್ಡ, ಅಲ್ಲೊಂದು ಬೆಟ್ಟ ಕಾಣಿಸ್ತಿದೆ, ಅಲ್ಲಿದೆ ನೋಡಿ, ಇಲ್ಲೊಂದು ಬೆಟ್ಟ ಇದೆ. ರೋಡ್ ಇದೆಯಲ್ಲ, ಇದು ರೀಸೆಂಟಾಗಿ ಮಾಡಿರೋದು.
ರೀಸೆಂಟ್ ಟೈಮ್ ಮಾಡಿರೋದು.
ಇನ್ನು ಬಾಕಿ ಇದು ಇಲ್ಲಿಂದ ನಾವು ಹತ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇವಾಗ ನಾವು ಮೇಲೆ ಹೋಗ್ತೀವಿ. ಮೇಲೆ ಹೋಗಿ ನಿಮಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀವಿ. ಇದು ಹಾಸನಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಹಾಸನಿಂದ 32 + 1 35 ಆಗ್ಬೋದು, 35 ಆಗುತ್ತೆ.
35 ಕಿಲೋಮೀಟ್ರ್ ಆಗುತ್ತಲ್ವ? ಇದಕ್ಕೆ ನಿಯರೆಸ್ಟ್ ಪ್ಲೇಸು?
ಒಂದು ಮಗ್ಗೆ, ಮಗ್ಗೆನೇ ನಿಯರ್.
ಹ್ಞೂ ಹ್ಞೂ ಹ್ಞೂ
ಮಗ್ಗೆ ಬಂದರೆ ಇಲ್ಲಿ ಬರ್ಬೋದು, ಒಂದು 3 ಕಿಲೋಮೀಟ್ರ್ ಆಗ್ಬೋದು ಮಗ್ಗೆಯಿಂದ.
ಹ್ಞೂ ಹ್ಞೂ ಇಲ್ಲೇನು ಮೆಟ್ಲು ಮಾಡಿಲ್ಲ
ಅಷ್ಟಷ್ಟೇ ಸ್ವಲ್ಪ ಮೆಟ್ಲು.
ನೋಡಿ, ಇಲ್ಲಿವರೆಗೂ ಮೆಟ್ಲು ಮಾಡಿದ್ದಾರೆ.
ಮತ್ತು ಇದರಲ್ಲೆಲ್ಲ ಹೀಗೆ ಹೋಗೋದು.
ಇದೇ Parvatammana Betta. ಸುತ್ತ ನೋಡಿ ಸೂಪರಾಗಿದೆ ಪ್ಲೇಸು. ಈ ಬೆಟ್ಟದ ಮೇಲೆ ರಾಜರೆಲ್ಲ ಇದ್ರು ಅಂತಾರೆ, ನಿಜನಾ?
ಈ ಬೆಟ್ಟದ ಮೇಲೆ ಇಲ್ಲ, ಅಲ್ಲಿ ಆ ಬೆಟ್ಟದಲ್ಲೇ ರಾಜ ಇದ್ದರು ಅಂತ ಹೇಳ್ತಾರೆ.
ಹಾಂ, ಈ ಬೆಟ್ಟನಾ?
ಎದುರುಗಡೆ ಇದೆಯಲ್ಲ ಆ ಬೆಟ್ಟದಲ್ಲಿದ್ದರು ಅಂತ ಹೇಳ್ತಾರೆ.
ಹಾಂ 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 ಹಾಂ, ಓಕೆ. ಇಲ್ಲೆಲ್ಲ ತುಂಬ ಬೇರೆ ಬೇರೆ ಊರಿಂದ ಎಲ್ಲ ಬರ್ತಾರೆ ಅನ್ಸುತ್ತಲ್ವಾ?
ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಬೆಂಗಳೂರಿಂದ ಬೈಕು ಕಾರಲ್ಲೆಲ್ಲ ಬರ್ಬೋದು. ಇದು ಆ್ಯಕ್ಚುಲಿ ಸುತ್ತಮುತ್ತ ಹಳ್ಳಿ ಇರೋಂಥ ಪ್ರದೇಶ. ಇದೆಲ್ಲ ನೋಡಿ ಸುತ್ತ ಫಾರೆಸ್ಟ್ ಇದೆ. ಸೊ ಇಲ್ಲಿ ಹತ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಹತ್ಬೇಕು, ಯಾಕೆಂದರೆ ನೋಡಿ ಇಲ್ಲಿ ಗ್ರಿಪ್ಪಿಗೆ ಏನೂ ಇಲ್ಲ, ಮಿಸ್ಸಾಗಿ ಜಾರಿದ್ರೆ ಬಿದೋಗ್ಬಿಡ್ತಾರಲ್ವಾ.
ಜಾರಲ್ಲ, ಬಟ್ ಇಲ್ಲಿ ಗ್ರಿಪ್ ಇದೆಯಲ್ಲ ಕಲ್ಲಲ್ಲೇ,
ಬನ್ನಿ ಮೇಲೆ ಹೋಗೋಣ.
ಕಲ್ಲು ನಾಯಿಸಿಲ್ಲ, ತುರಿ ತುರಿ ಆಗಿದೆಯಲ್ಲ, ಸೊ ಹಾಗಾಗಿ ಒಳ್ಳೆ ಗ್ರಿಪ್ ಅದು.
ಹೌದೌದು, ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ರೆ ಮೋಡದಿಂದ ಫುಲ್ ಕವರ್ ಆಗಿಬಿಟ್ಟಿರುತ್ತೆ. ತಿಂಡಿ ಎಲ್ಲ ಮಾಡ್ಕೊಂಡು ಬರಬೇಕು. ನಾವು ಬಂದಾಗ ನೋಡಿ ಟೈಮು 9 ಗಂಟೆ ಹತ್ತತ್ರ ಆಗ್ತಿದೆ. ಇವತ್ತು ಫಸ್ಟು January 1, 2025. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಬೆಟ್ಟ ಹತ್ತಕ್ಕೆ ಆಗ್ತಿಲ್ಲ, ಸುಸ್ತಾಗ್ತೈತೆ ಇಷ್ಟಕ್ಕೇನೆ ಅಪ್ಪ.
ನಾಯೆಲ್ಲ ಹತ್ತಿದ್ದಲ್ಲ.
ನೋಡಿ ಎಷ್ಟು ಹೈಟ್. ಅಬ್ಬಾ, ಎಲ್ಲೆಲ್ಲೋ ಮನೆಗಳಿದೆ ನೋಡಿ ಅಲ್ಲಿ ಅಲ್ಲಿ ಅಲ್ಲಿ
ಹ್ಞೂ, ಅದು ಎಸ್ಟೇಟ್ ಅದು.
ಇದು.
ಹ್ಞೂ, ಟಾಟಾ ಕಂಪ್ನಿಯವ್ರದ್ದು ಎಸ್ಟೇಟ್ ಅದು.
ಹಾಂ ಹಾಂ ಹಾಂ, ಅಲ್ಲಿ ಅವ್ರ ಮ್ಯಾನೇಜರು ಅವರು ಇವರು ಇರ್ತಾರೆ ಅನ್ಸುತ್ತಲ್ವಾ?
ಹ್ಞೂ, ಮ್ಯಾನೇಜರು, ವರ್ಕರ್ಸು ಎಲ್ಲ ಇರ್ತಾರೆ.
ತುಂಬ ಗಾಳಿ ಇದೆ
ಎಷ್ಟು ಹೈಟಲ್ಲಿದ್ದೀವಿ ನಾವೀಗ.
ಅಲ್ವಾ?
ಸಖತ್ ಎತ್ತರ ಇದೆ.
ಸಖತ್ ಹೈಟಲ್ಲಿದ್ದೀವಿ. ಇದೆಲ್ಲ ಯಾರು ಮಾಡಿತ್ತಿದ್ದು?
ಹೊಯ್ಸಳರ ಕಾಲದಲ್ಲೇ ಮಾಡಿರೋದು ಅಂತ ಹೇಳ್ತಾರೆ.
ಹೆಂಗ್ ಬ್ಯಾಲೆನ್ಸ್ ಆಗಿ ನಿಲ್ಸವ್ರು ನೋಡಿ.
ಹ್ಞೂ, ಇದು ಈ ಗೇಟು ನೋಡಿ, ಇಲ್ಲೇ ಹಿಂಗೆ ಬರಬೇಕು ನಾವು, ಹಿಂಗೆ ಅಡ್ಡ ಬಂದಿದ್ದೀವಿ.
ಓ, ಆ್ಯಕ್ಚುಲಿ ಇಲ್ಲ ಹತ್ಬೇಕಾಗಿರೋದು.
ಹಾಂ, ಇಲ್ಲೇ ತಿರ್ಗೋದು ನಾವು. ಹ್ಞೂ,
ಇದು ಹೆಂಗೆ ಎಷ್ಟು ವರ್ಷದಿಂದ ಹಿಂಗೆ ಐತಲ್ವಾ?
ಏನೂ ಆಗಲ್ಲ ಇವು ನೋಡು, ಯಾವ ಥರ ಕೂರಿಸಿದ್ದಾರೆ ಕಲ್ಲೊಳಗಡೆ.
ಹ್ಞೂ
ಕಲ್ಲನ್ನೇನು ಮಾಡಿದ್ದಾರೆ, ಕೊರೆದ್ಬಿಟ್ಟಿದ್ದಾರೆ.
ಹ್ಞೂ
ಕೊರೆದ್ಬಿಟ್ಟು ಅದಕ್ಕೆ ಹಿಂಗೆ ಕೂರಿಸಿದ್ರೆ.
ಅದು ಮೇಲ್ಗಡೆ ನೋಡಿ, ಅದು ಅಳ್ಳಾಡಿಲ್ಲ ಇನ್ನ.
ಹ್ಞೂ, ಅಲ್ಗಾಡಲ್ಲ ಅವು.
ನೀರಿಂದು ಹೊಂಡ ಟೈಪ್ ಮಾಡಿದ್ದಾರೆ. ಇದು ಇವಾಗ ಮಾಡಿರೋದು, ಕಟ್ಟೆ ಇರಲಿಲ್ಲ ಮುಂಚೆ.
ಹ್ಞೂ, ಕಟ್ಟೆ ಏನೂ ಇರಲಿಲ್ಲ ಮೊದಲು, ಇತ್ತೀಚೆ ಮಾಡಿದ್ದಾರೆ.
ನೋಡಿ ನೋಡಿ ಅಲ್ಲಿ ಯಾವ ಥರ ಮೆಟ್ಲು ಟೈಪ್ ಮಾಡಿದ್ದಾರೆ.
ಹ್ಞೂ,
ಆನೆಗಳೆಲ್ಲ ಬರ್ತಿರ್ತಾವ ಇಲ್ಲಿ.
ಬೆಟ್ಟದ ಮೇಲೆ ಬರಲ್ಲ, ಬೆಟ್ಟದ ಸುತ್ತಮುತ್ತ ಎಲ್ಲ ಇರ್ತವೆ.
ಹಾಂ, ಈ ಒಂದು ಸರೌಂಡಿಂಗ್ಸಲ್ಲಿ ತುಂಬ ಆನೆಗಳು ಬರ್ತಿರ್ತವೆ.
ಹ್ಞೂ
ನೀವು ನ್ಯೂಸಲ್ಲೆಲ್ಲ ನೋಡ್ತಿರ್ತೀರ. ಈ ಸಕಲೇಶ್ಪುರ ಸೈಡು, ಆಲೂರು ಈ ಕಡೆ ಎಲ್ಲ ಆನೆಗಳು ತುಂಬ ತುಂಬ ಹೈಟ್ವರೆಗೂ ಬಂದಿದ್ದೀವಿ. ಸೊ ಇದೆಲ್ಲ ಜನಗಳು ಬಂದ್ಬಿಟ್ಟು ಕಲ್ಲನ್ನು ಜೋಡಿಸಿರೋದು ಈ ಥರ. ನೋಡಿ ಸುತ್ತ ಯಾವ ರೀತಿ ಇದೆ, ಸಕ್ಕತ್ತಾಗಿದೆ ವ್ಯೂಸು.
ಹ್ಞೂ
ಸುತ್ತ ಬೆಟ್ಟ ಗುಡ್ಡಗಳೇ ಕಾಣಿಸ್ತಿದೆಯಲ್ಲ.
ಹ್ಞೂ, ಬೆಟ್ಟ ಗುಡ್ಡಗಳೇ ಇರೋದು.
ಫೋಟೋ ಶೂಟ್ ಮಾಡ್ಕೊಳ್ತಿದ್ದಾರೆ. ಕೇರ್ಫುಲ್ ಆಗಿರಿ ನೀವೆಲ್ಲ ಬಂದರೆ. ಬೆಟ್ಟದ ಮೇಲೆ ಬೆಟ್ಟದ ತುದಿಗೆ ಹೋಗಿ ಸೆಲ್ಫಿ ತಗೊಳ್ಳೋದು, ಅಲ್ಲೆಲ್ಲ ಹೋಗೋದು, ನಾವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ಇಲ್ಲೆಲ್ಲ ಪ್ರೊಟೆಕ್ಷನ್ಗೆ ಏನೂ ಇಲ್ಲ. ನೋಡಿ ಇಲ್ಲೂ ಕೂಡ ನೀವು ಬೆಟ್ಟದ ಮೇಲೆ ಬಂದು 360 ಡಿಗ್ರಿ ಯಾವ ಸುತ್ತಮುತ್ತ ಎಲ್ಲ ಕಡೆ ಬರೀ ಬೆಟ್ಟ ಗುಡ್ಡಗಳೇ ನಿಮಗೆ ಕಾಣುತ್ತೆ. ಹಿಂದ್ಗಡೆ ಸೂರ್ಯ ಹೊಡಿತಿದೆ, ಸೂರ್ಯನ ಬೆಳಕು.
ನಿಮಗೆ ಕ್ಯಾಮ್ರಾದಲ್ಲಿ ಯಾವ ಥರ ರೆಕಾರ್ಡಿಂಗ್ ಆಗ್ತಿದೆ ಗೊತ್ತಿಲ್ಲ. ಬೆಟ್ಟದ ಮೇಲೆ ಕಾಡು ಥರ ಬೆಳ್ಕೊಂಡಿದ್ದಾವೆ. ಸೊ ಈ ಬೆಟ್ಟದ ಹೆಸರು
ಪಾರ್ವತಮ್ಮನವರ ಬೆಟ್ಟ.
ಏನಕ್ಕೆ ಈ ಹೆಸರು ಬಂತು ಅಂದರೆ, ಈ ಬೆಟ್ಟದ ಮೇಲೆ ಶಿವ ಮತ್ತು ಪಾರ್ವತಿಯ ಒಂದು ದೇವಸ್ಥಾನ ಇದೆ.
ಪಾರ್ವತಿ.
ಆ ದೇವಸ್ಥಾನ ತುಂಬ ಹಳೇದಾ?
ಹೌದು, ಹಳೇದು.
ಹಳೇದಂದರೆ ಎಷ್ಟು ವರ್ಷಗಳ ಹಳೇದು?
ಎಷ್ಟು ವರ್ಷ ಅದೇ ಹೊಯ್ಸಳರ ಕಾಲದ್ದು,
ಒಂದು ಹೊಯ್ಸಳರ ಕಾಲದ್ರಂದರೆ ಹೆಚ್ಚು ಕಮ್ಮಿ 10, 12 ಮೆಟ್ಲುಗಳು ನೋಡಿ, ಆಗಿನ ಕಾಲದ್ದು ಕಲ್ಲುಗಳನ್ನು ಒಂದ್ರ ಮೇಲೆ ಒಂದು ಜೋಡಿಸಿ ಮೆಟ್ಲು ಟೈಪ್ ಮಾಡಿದ್ದಾರೆ.
12ನೇ ಶತಮಾನ.
ಸಖತ್ತಾಗಿದೆ. ಒಂದು ವೀಕೆಂಡಲ್ಲಿ ನೀವುಗಳೇನಾದರೂ ಈ ಸಿಟಿ ಜೀವನ ಬೇಜಾರಾಗಿದ್ದರೆ ಬಂದರೆ ಚೆನ್ನಾಗಿರುತ್ತೆ. ರೋಡೆಲ್ಲ ಚೆನ್ನಾಗಿದೆ. ಇದು ನಾವು ಬಂದ್ವಲ್ಲಪ್ಪ, ಯಾವ ರೋಡ್ ಇದೆ ಎಕ್ಸಾಕ್ಟಾಗಿ?
ಅದೇ ಪಾಳ್ಯದಿಂದ ಪಾಳ್ಯ ಬಂದರೆ ಪಾಳ್ಯದಿಂದ ಮಗ್ಗೆ, ಮಗ್ಗೆ ರೋಡು.
ಹಾಂ
ಯಾವ ಕಡೆಯಿಂದ ಬಂದರೆ ಸರಿ, ಮಗ್ಗೆಗೆ ಬಂದರೆ ಇಲ್ಲಿಗೆ ಹತ್ತಿರ, ಏರ್ ಮಗ್ಗೆ.
ಹಾಂ, ಯಪ್ಪ, ಇಷ್ಟಕ್ಕೆ ಸುಸ್ತಾಗ್ತಾಯಿತ್ತು. ಹಾಂ ನೋಡಿ, ನಾವು ಆಫೀಸ್ ಗಿಫೀಸಲ್ಲಿ ವರ್ಕ್ ಮಾಡೋರು ಸುಸ್ತಾಗಿ ಹೋಗ್ತೀವಿ, ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ. ವಯಸ್ಸು ಕಮ್ಮಿ ಇದ್ರೂ ಏನೂ ಮಾಡೋಕ್ಕಾಗಲ್ಲ, ಅಭ್ಯಾಸ ಇರಲ್ಲ ನೋಡಿ.
ನಾವು ಅಲ್ಲಿ ನೋಡಿದಾಗ ಎಷ್ಟು ದೊಡ್ಡ ಕಲ್ಲದ ರೋಡ್ ಪಕ್ಕದಲ್ಲಿ.
ಹಾಂ, ಅದು
ಹಾಂ, ಇಲ್ಲಿಗೆ ಬಂದಮೇಲೆ ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ.
ಹೌದು, ಹೆಂಗಿದೆ ಅಲ್ವಾ ಇದು.
ವಾಟರ್ ಕನೆಕ್ಷನ್ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ನೀರಿನ ಕನೆಕ್ಷನ್ ಇದೆಲ್ಲ ಇವಾಗ ಹಾಕಿರೋದು. ಸೂಪರ್ ಆಗಿದೆ ನೋಡಿ, ಸಖತ್ತಾಗೈತೆ ವ್ಯೂಸ್ ಮಾತ್ರ ಇಲ್ಲಿ.
ಈಗ ನೋಡಿ ಎಷ್ಟು ಹೈಟಲ್ಲಿ ಇದ್ದೀವಿ ನಾವೀಗ. ಭೂಮಿ ಲೆವೆಲಿಗೂ ಇಲ್ಲಿಗೂ ಎಷ್ಟೊಂದು ಎತ್ತರದಲ್ಲಿದ್ದೀವಿ.
ಹಾಂ ನೋಡಿ ಹೇಗಿದೆ ಸುತ್ತ, ಸಖತ್ತಾಗೈತೆ, ಸ್ವರ್ಗ ಸ್ವರ್ಗ
ಅಲ್ಲೆಲ್ಲ ಒಂದೊಂದು ಬಂಗ್ಲೆ ಕಟ್ಕೊಂಡು ಎಲ್ಲ ಹೇಗಿದ್ದಾರೆ.
ನೋಡಿ. ಅಲ್ಲೆಲ್ಲ ಬಂಗ್ಲೆಗಳು ಅವೆಲ್ಲ
ಎಸ್ಟೇಟು, ಬಂಗ್ಲೆ. ಇಲ್ಲೂ ಒಂದು ನೀರಿಂದು ಕೆರೆ ಇದೆ.
ಅಲ್ವಾ? ಅಲ್ಲಿ ನೋಡಿ, ಅದು ಕೆರೆ ಟೈಪ್.
ಹೌದು ಹೌದು, ಕೆರೆನೇ ಅದು.
ಮೇಲೋಗುವ.
ಹಾಂ ನಡೀರಿ, ಮೇಲೆ ಹೋಗ್ತಾ ಇದ್ದೀವಿ. ಮೇಲೆ ನೋಡೋಕ್ಕೆ ದೇವಸ್ಥಾನ ಇದೆ. ನಂದಿದು ಗುಡಿ ಅಥವಾ ವಿಗ್ರಹ ಏನಾದ್ರು ಕಾಣಿಸ್ತಾ ಅಂದರೆ ಅಲ್ಲಿ ಶಿವ ದೇವರ ಒಂದು ದೇವಸ್ಥಾನ ಇದೆ ಅಂತ ಅನ್ಕೋಬೇಕು. ಅದು ಮೇಲ್ಗಡೆದು ಹೊಸದ ಹಳೇದ?
ಅದೆಲ್ಲ ಹಳೇದೆ.
ಅದು ಆಗಲೇ ಮಾಡಿದ್ರಾ?
ಹ್ಞೂ, ಅದೆಲ್ಲ ಆಗಲೇ ಇತ್ತದು.
ಇದು ನಂದಿ ಮೂರ್ತಿ. ನಂದಿ ಮೂರ್ತಿ ಇಷ್ಟು ಉಳ್ಕೊಂಡಿದೆ ನೋಡಿ, ಎಲ್ಲ ಸೌದೋದಂಗೆ ಆಗಿದೆ ಅಲ್ವಾ?
ಎಲ್ಲ ಡ್ಯಾಮೇಜ್ ಆಗಿದೆ.
ಇಲ್ಲೂ ಇವನು ಬಂದಿದ್ನಾ ಅವನು?
ಗಜ್ನಿ ಮೊಹಮ್ಮದ ಬಂದಿರ್ಬೋದು.
ಹಾಂ,
ಪಾರ್ವತಿ ಕೈ ಎಲ್ಲ ತುಂಡು ಮಾಡಿ ಹಾಕಿದ್ರು.
ವಾ,
ಪಾರ್ವತಿ ವಿಗ್ರಹದ್ದು ಕೈನೆಲ್ಲ ತುಂಡು ಮಾಡಿ ಹಾಕಿದ್ರು.
ಹಾಂ ಹಾಂ ಹಾಂ, ಓಕೆ.
ಬಂದು ಹೋಗಿರ್ಬೋದು.
ನೋಡಿ ಇಲ್ಲಿ ಚಿಕ್ಕದಾಗಿ ಮೆಟ್ಲುಗಳ ಟೈಪ್ ಗ್ರಿಪ್ಪಿಗೆ ಮಾಡಿದ್ದಾರೆ,
ಹ್ಞೂ, ಇವು ಜಾರದಾಗೆ ಗ್ರಿಪ್ಪಿಗೆ. ಹ್ಞೂ, ವರ್ಷ ವರ್ಷ ಜಾತ್ರೆ ಮಾಡ್ತಾರೆ,
ವರ್ಷಕ್ಕೊಂದ್ಸರಿ.
ವರ್ಷಕ್ಕೊಂದ್ಸರಿ.
ಸೊ ನೀವು ಯಾರಾದರೂ ಬೆಂಗಳೂರಿಂದ ಆಚೆ ಬಂದು ಒಳ್ಳೆ ಪ್ಲೇಸಸ್ ನೋಡ್ಬೇಕಂದ್ರೆ ಸಕಲೇಶ್ಪುರ, ಮಂಗಳೂರು, ಹಾಸನಲ್ಲಿ ತುಂಬ ಇದೆ ಪ್ಲೇಸಸ್ಸು ನೋಡೋ ಅಂಥದ್ದು, ಬಂದು ನೋಡ್ಬೋದು. ಚೆನ್ನಾಗಿದೆ, ಖುಷಿ ಪಡ್ತೀರ. ಬೆಂಗಳೂರಲ್ಲಾದರೆ ಟ್ರಾಫಿಕ್ಕು, ಅದೇ ಕಾಂಕ್ರೀಟ್ ಕಾಡುಗಳು, ಇಲ್ಲಿ ರಿಯಲ್ ಕಾಡು ನೋಡ್ತೀರ. ಇಲ್ಲೆಲ್ಲ ಕೇರ್ಫುಲ್ಲಾಗಿ ಇಳಿಬೇಕು.
ಈ ಎರಡು ಕಲ್ಲುಗಳು ಸುಮ್ಮನೆ ಇಟ್ಟಾಗಿದಾವಲ್ವ?
ಹೌದು, ಬರೀ ಎರಡು ಕಲ್ಲನ್ನು ಜೋಡಿಸ್ದಂಗಾಯ್ತು. ಯಪ್ಪ, ಹೆಂಗೈತಿದ್ ಪ್ಲೇಸು,
ಹ್ಞೂ
ಹುಷಾರು.
ಹ್ಞೂ, ಇಲ್ಲೇ.
ಇದೆಯಾ?
ಹಾಂ, ಇಲ್ಲೆಲ್ಲ ನೀರು ಇರೋದು ಇಲ್ಲ ಇವಾಗ.
ಹೌದಾ?
ಹ್ಞೂ,
ಹಾಂ
ಕಲ್ಲಿನ ಬಂಡೆ ಈಟಿಗೆ ನೀರು ಸೀದೋಗಿರ್ಬೇಕು.
ಹಾಂ, ಇರ್ಬೋದು. ಹೆಂಗೆ ಬ್ಯಾಲೆನ್ಸ್ ಆಗೈತೆ ನೋಡಿ ಇವು ಬಂಡೆಗಳು.
ಹ್ಞೂ,
ಟಾಪಿಗೆ ಬಂದ್ಬಿಟ್ಟಿದ್ದೀವಿ ನೋಡಿ. ಇದೇ ಶಿವ ಪಾರ್ವತಿ ದೇವಸ್ಥಾನ. ಗಾಳಿ ಬೀಸ್ತಾ ಇದೆ, ಸೌಂಡೆಲ್ಲ ಹೇಗೆ ರೆಕಾರ್ಡ್ ಆಗ್ತೈತೆ ಗೊತ್ತಿಲ್ಲ.
ಇದು ದೀಪದ ಕಲ್ಲ.
ಹ್ಞೂ
ಅಯ್ಯಪ್ಪ, ಸುಸ್ತಾಯ್ತಿಲ್ವಾ?
ಹ್ಞೂ ನನಗೇನು ಅನಿಸ್ತಿಲ್ಲ ಹಾಗೆ. ಇಲ್ಲ.
ಇಷ್ಟಕ್ಕೆ ಸುಸ್ತಾಗೋಯ್ತು. ಹಾಂ, ಇದೇ ದೇವಸ್ಥಾನ. ದೇವ್ರ ದರ್ಶನ ಮಾಡ್ಕೊಳ್ಳಿ. ಇದೇ ದೇವರು. ಸ್ವಲ್ಪ ಝೂಮ್ ಮಾಡ್ತೀನಿ.
ಹ್ಞೂ, ಇದೇ ಪಾರ್ವತಿ ದೇವರು.
ಸಖತ್ತಾಗಿದೆ ಅಲ್ವಾ?
ಹ್ಞೂ
ಸೊ ದೇವರು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ. ನೋಡಿ, ಎಲ್ಲ ದರ್ಶನ ಮಾಡ್ಕೊಂಡಿದ್ದೀನಿ ಅಂದ್ಕೊಳ್ತೀನಿ. ಸೊ ಇದು ಯೂನಿಕ್ ಆಗಿದೆ ನೋಡಿ. ನೋಡಿ, ಶಿವಲಿಂಗಕ್ಕೆ ಕಿರೀಟನ ಹಾಕಿದ್ದಾರೆ ಅನಿಸುತ್ತೆ.
ಹ್ಞೂ ಮುಕ್ಕೋಳ ಹಾಕಿದ್ದಾರೆ,
ಸೊ ಇಲ್ಲಿ ನಂದಿ ಇದೆ, ಗಣಪತಿ ಒಂದು ಇದಿದೆ, ನೋಡ್ತಿರ್ಬೋದು. ಬೆಟ್ಟದ ಮೇಲೆ ಬಂದು ಸರಿ, ಇಲ್ಲೊಂದು ಗುಡಿ ಇದೆ, ಬಟ್ ಇಲ್ಲೇನು ಇಲ್ಲ.
ಸ್ಟೋರ್ ರೂಮ್ ಮಾಡಿದ್ದಾರೆ.
ಇದು ಇವಾಗ ಮಾಡಿರೋದಾ ಹಳೆ ಕಾಲದ್ದ?
ಹಳೆ ಕಾಲದ ಇದೆಲ್ಲ ಕಲ್ಲು,
ಅಲ್ಲ, ಇಲ್ಲ ಏನೋ ಕೆತ್ತಿದಾರಲ್ಲ, ಆಗಿನ ಕಾಲದಲ್ಲೇ ಕೆತ್ತಿರೋದ ಇದು?
ಇದೆಲ್ಲ ಆಗಿನ ಕಾಲದ್ದೇ. ಹ್ಞೂ
ನೋಡಿ, ಯಾವ ರೀತಿ ಏನೋ ಒಂದು ಕೆತ್ತನೆ ಮಾಡಿದ್ದಾರೆ, ಏನಂತ ಗೊತ್ತಿಲ್ಲ ಇದು. ಸೊ ನೋಡಿದ್ರಲ್ಲ, ಶಿವ ಮತ್ತು ಪಾರ್ವತಿ ದೇವಾಲಯ. ಸೊ ದೇವರು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಹೊಸ ವರ್ಷಕ್ಕೆ. ಶೂಸ್ ಹಾಕಬಿಡ್ತೀನಿ,
ಹ್ಞೂ
ಹೆವಿ ಗಾಳಿ ಮಾತ್ರ.
ಬೀಳ್ಬೋದು ಕ್ಯಾಮ್ರಾ, ಹುಷಾರು.
ಸುಮಾರು ಅದೇ 1000 ವರ್ಷದ ಹಳೇದಲ್ವಾ?
1000 ಹೆಚ್ಚು ಕಡಿಮೆ ಆಗಿದೆ.
ಇಲ್ಲೊಂದು ಸೂಪರಾಗಿರೋ ಒಂದು ಪ್ಲೇಸ್ ಇದೆ ಕೆಳಗಡೆ ಅಲ್ವಾ ಅದು?
ಬೆಟ್ಟದಿಂದ ಕೆಳಗಡೆ
ಬೆಟ್ಟದಿಂದ ಸ್ವಲ್ಪ ಕೆಳಗೆ ಹೋಗ್ಬೇಕು ಆ್ಯಕ್ಚುಲಿ. ಸೊ ಅಲ್ಲೊಂದು ಗುಹೆ ಇದೆ, ಗವಿ ರುದ್ರಪ್ಪ ಅವರ ಗುಹೆ.
ಗವಿರುದ್ರಪ್ಪನ ಗುಹೆ.
ಗವಿ ರುದ್ರಪ್ಪ ಅಂದರೆ ಅದು ಕೂಡ ಶಿವ ಅವ್ರದ್ದು.
ಅದು ಶಿವ ಶಿವ ಶಿವ, ಅದು ಶಿವಂದೇ.
ಅದ್ರೊಳಗಡೆ ಏನೋ 7 ಬಾಗಿಲಿದೆಯಾ? ಸೊ ಗುಹೆ ಒಳಗೆ 7 ಬಾಗಿಲಿದೆಯಂತೆ
ಕಲ್ಲು ಹೇಗೆ ಕ್ರಾಕ್ ಆಗಿದೆ ಅಂದರೆ,
ಅಲ್ವಾ?
ಎಷ್ಟು ವರ್ಷದಿಂದ ಇದೆ ಅಂದರೆ,
ನೋಡಿ ಕಲ್ಲು ಯಾವ ಥರ ಕ್ರ್ಯಾಕ್ ಬಿಟ್ಟಿದೆ ನೋಡಿ. ಇದು ಸಾವಿರಾರು ವರ್ಷ ಹಳೇದಾಗಿರೋದ್ರಿಂದ ನೋಡಿ ಯಾವ ರೀತಿ ಕ್ರ್ಯಾಕ್ ಬಂದಿದೆ. ಇದೆಲ್ಲ ಯಾವಾಗ ಬೀಳುತ್ತೆ ಹೇಳೋಕ್ಕಾಗಲ್ಲ. ಸೊ ನೋಡ್ಕೊಂಡ್ರಲ್ಲ ಶಿವಪಾರ್ವತಿ ದೇವಸ್ಥಾನ ಸುತ್ತ ಏನಿದೆ
ಸುತ್ತ ಹೀಗೆ ಕಾಂಪೌಂಡ್ ಆಗಿ.
ಒಂದು ಸುತ್ತ ಒಂದರ ನೋಡ್ಬಿಡೋಣ ಏನಿದೆ ಅಂತ. ಸೊ ಇದೆಲ್ಲ ಆಲ್ಟ್ರ್ ಮಾಡಿರೋದು ಆ್ಯಕ್ಚುಲಿ, ಮುಂಚೆ ಅವೆಲ್ಲ ಇರಲಿಲ್ಲ, ಮುಂಚೆ ನಾರ್ಮಲ್ ಆಗಿತ್ತು. ನೀವು ಹೊಯ್ಸಳ ಅವ್ರದ್ದೆಲ್ಲ ಟೆಂಪಲ್ ನೋಡಿರ್ತೀರ ಆ್ಯಕ್ಚುಲಿ. ಸೊ ನನ್ನ ಒಂದು ಚಾನಲಲ್ಲಿ ತುಂಬ ವೀಡಿಯೋಸ್ ನಿಮಗೆ ಹೊಯ್ಸಳ ದೇವಾಲಯಗಳ ರಿಲೇಟೆಡ್ ಇದೆ. ಸೊ ನೋಡ್ಕೋಬೋದು ನೀವು ಬೇಕಾದರೆ. ನೋಡಿ ನಾನು ಹೇಳಿದ್ನಲ್ಲ, ಸುತ್ತ ಬರೀ ಬೆಟ್ಟ ಗುಡ್ಡ ಅಷ್ಟೇ. ನಿಜವಾದ ಸ್ವರ್ಗ ಹೇಗಿರುತ್ತೆ ಅಂತ ನೋಡಬೇಕಂದ್ರೆ ಇಂಥ ಪ್ಲೇಸಿಗೆ ಬರ್ಬೇಕು ನೀವು. ನೇಚರಲ್ಲಿ ಇರೋ ಸ್ವರ್ಗ ಎಲ್ಲೂ ಸಿಗಲ್ಲ ನೋಡಿ.
ಆಗಿನ ಕಾಲದವ್ರು ಯಾವಿನ ಚಿತ್ರ ಎಲ್ಲ ಏನೋ ಮಾರ್ಕ್ ಅಂತ ಅವ್ರದ್ದು ಅಲ್ವಾ?
ಹೌದು, ಹಾವು, ಬಾತ್ಕೋಳಿ, ಮೀನು ಇದೆಲ್ಲ ದೇವಸ್ಥಾನಗಳ ಮೇಲೆ ಅವ್ರು ಮಾಡಿರೋರು. ಈ ಬೆಟ್ಟದ ಮೇಲೆ ಬಂದು ಕಟ್ಟವ್ರೆ ಅಂದರೆ ಏನೋ ಒಂದು ಇರುತ್ತೆ ವಿಶೇಷತೆ ಅಲ್ವಾ? ನೋಡಿ ಇದು ಗುಡಿ.
ಹೌದು.
ಆ್ಯಕ್ಚುಲಾಗಿ ಗುಡಿ ಒಳಗೆ ಏನೂ ಇರಲಿಲ್ಲ, ಇತ್ತಾ?
ಇದರೊಳಗೆ ಪಾರ್ವತಿ ದೇವಸ್ಥಾನ ಇದೆಯಲ್ಲ, ಪಾರ್ವತಿ ವಿಗ್ರಹ, ಆ ಕಡೆದು ಈಶ್ವರಂದು.
ಹಾಂ, ಓ ಇದು ಪಾರ್ವತಿದಲ್ವಾ? ಕರೆಕ್ಟು. ಹಾಂ ಹಾಂ ಹಾಂ, ಇದೊಂದು ಮುಚ್ಚಿದ್ದಾರೆ.
ಇದು ಹಳೆ ವಿಗ್ರಹ ಅನಿಸುತ್ತೆ,
ಹಾಂ, ಸೊ ವೀಕ್ಷಕರೇ ನೋಡ್ಕೊಂಡ್ರಲ್ಲ, Parvatammana Betta ದ ಮೇಲೆ ಇಲ್ಲಿ ಸರಿಯಾಗಿಲ್ಲ, ಹಂಗೆ ಒಂದು ನಡೀರಿ.
ಹುಲ್ಲೆಲ್ಲ ಬೆಳಕವರಾಗಿದೆ.
ಹಾಂ, ಹುಲ್ಲೆಲ್ಲ ಬೆಳ್ಕೊಂಡಿದೆ.
ಸೊ ಹೋಗ್ತಾ ಇದ್ದೀವಿ ಮತ್ತೆ ವಾಪಸ್ಸು. ನಿಮ್ಗೆ ಸ್ಪೆಷಲ್ ಆಗಿರೋ ಟಾರ್ಚ್ ಎಲ್ಲ ತಂದಿದ್ದೀವಿ ನಾವು ಆ್ಯಕ್ಚುಲಿ. ನೋಡಿ ಅಲ್ಲಿ ಹಿಂದೆ ಏನು ನೋಡ್ತಿದ್ದೀರಾ, ಇದೇ Parvatammana Betta. ಈಗ ನಾವು ತೋರಿಸಿದ್ವಲ್ಲ, ಇದೇ Parvatammana Betta. ಸೊ ಇದೆಲ್ಲ ಹೊಯ್ಸಳರ ಕಾಲದ್ದೇ. ನೋಡಿ ಈ ಪಿಲ್ಲರು ನೀವು ನೋಡ್ತಿರ್ಬೋದು, ಬಿದೋಗಿದೆ. ಸೊ ಇಲ್ಲಿ ಒಂದು ಗುಡಿ ಇದೆ, ಗುಡಿ ಕೂಡ ನೀವು ನೋಡ್ತಿರ್ಬೋದು. ಇದೆಲ್ಲ ಆಗಿನ ಕಾಲದಲ್ಲೇ ಮಾಡಿರೋದು, ಪುರಾತನ ಕಾಲದ್ದೆಲ್ಲ ಒಂದೊಂದು ಸಾವಿರ ವರ್ಷ ಹಳೇದಿರುತ್ತೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಸುತ್ತ ಕಾಡು ಬೆಟ್ಟ ಎಲ್ಲ ಇದೆ. ಸೊ ಅದ್ರ ಮಧ್ಯದಲ್ಲಿ ನಿಮಗೆ ಶಿವನ ಒಂದು ದೇವಾಲಯ ನೋಡೋದಕ್ಕೆ ಸಿಗುತ್ತೆ. ಇವಾಗ ಈ ಥರ ಪರಿಸ್ಥಿತಿ ಇದೆ ಇದ್ರದ್ದು. ನೀವು ಆಗಿನ ಕಾಲದಲ್ಲಿ ಇಲ್ಲಿ ಏನೇನಿತ್ತು ಎಲ್ಲ ಗೊತ್ತಿಲ್ಲ, ರಾಜರು ಎಲ್ಲ ಇದ್ದರು ಅಂತ ಹೇಳ್ತಾರೆ. ಸೊ ಇದೇ ಒಂದು ಚಿಕ್ಕ ಗುಡಿ ನೋಡಿ, ಇದೆಲ್ಲ ಕಲ್ಲೆಲ್ಲ ಜೋಡಿಸಿ ಮಾಡಿರೋದು ಆವಾಗಿನ ಕಾಲದ್ದೇನೆ. ಸೊ ಇದು ಪಾರ್ವತಮ್ಮನ ಬೆಟ್ಟದ ಕೆಳಗಡೆ ಬರಬೇಕಾಗತ್ತೆ. ಸೊ ನಾವು ಮುಂಚೆನೇ ಹೇಳ್ದಾಗೆ ಇಲ್ಲಿ ಗವಿ ರುದ್ರಪ್ಪನ ಗುಹೆ ಅಂತ ಹೇಳಿ.
ಹ್ಞೂ
ಸೊ ಇಲ್ಲೆಲ್ಲ ಆನೆಗಳು ತಿರ್ಗಾಡ್ತಾವಂತೆ, ಭಾರಿ ಕೇರ್ಫುಲ್ಲಾಗಿ ಹೋಗ್ಬೇಕು. ಬಂಡೆಗಳೆಲ್ಲ ನೋಡಿದ್ರೆ ಆನೆ ನೋಡ್ದಂಗೆ ಫೀಲ್ ಆಗ್ತೈತೆ. ನೋಡಿ ಇಲ್ಲೆಲ್ಲ ಬಂಡೆಗಳು ಸುತ್ತ ನೋಡಿ ಯಾವ ಥರ ಇದೆ. ಆನೆಗಳು ಬಂದರೆ ಇನ್ನೇನು ಇಲ್ಲ, ಎರ್ರ ಬೀರಿ ಓಡಬೇಕಾಗುತ್ತೆ. ಗಾಡಿ ಎಲ್ಲ ಹಾಕಿದ್ದೀವಿ, ಗಾಡಿನೂ ಬಿಟ್ಟು ಓಡಬೇಕಾಗುತ್ತೆ. ಸುತ್ತ ನೋಡಿ ಫೆನ್ಸಿಂಗ್ ಹಾಕಿದ್ದಾರೆ. ಇದು ಪ್ರೈವೇಟ್ ಇದಾ?
ಪ್ರೈವೇಟ್ನವ್ರು ಮಾಡ್ಕೊಂಡಿದ್ದಾರೆ.
ಹಾಂ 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 ಹಾಂ. ನೋಡಿ ಇಲ್ಲಿದೆ ಪ್ಲೇಸು. ಅದು ಬ್ಯಾಟ್ರಿ ಇದೆಯಲ್ಲ.
ಹ್ಞೂ
ಸೊ ನೋಡಿ ವೀಕ್ಷಕರೇ, ನಿಮಗೋಸ್ಕರ ನಾವು ಎಂಥ ಪ್ಲೇಸಲ್ಲಿದ್ದೀವಿ ಇವಾಗ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀವಿ, ಬನ್ನಿ. ನೋಡಿ ಬೆಟ್ಟಗಳು ನೋಡಿ, ಇವೆಲ್ಲ ಕಲ್ಲಿಂದ ಹೆಂಗಿದಾವೆ ಅಲ್ವಾ, ತೋಟದ ಮಧ್ಯೆ.
ಹ್ಞೂ ಹೌದು.
ನೋಡಿ ಸುತ್ತ ಏನೂ ಇಲ್ಲ, ಇಲ್ಲೆಲ್ಲ ಆನೆಗಳು ಬರ್ತಾವಂತೆ. ನೋಡಿ ಫುಲ್ಲು ಸೈಲೆಂಟ್ ಆಗಿದೆ, ಯಾರೂ ಇಲ್ಲ. ನಾನು ನಮ್ಮ ತಂದೆ ಇಬ್ಬರೇ.
ಇಲ್ಲೊಂದು ಇಲ್ಲ ಸ್ಮಾಲ್ ಡೋರ್ ಬೇರೆ ಇದೆಯಲ್ಲ,
ಡೋರ್ ಯಾವಾಗ ಮಾಡಿದ್ರು
ಏನಪ್ಪ ನೋಡುವ ಏನಿದೆ ಡೋರಲ್ಲಿ ಅಂತ. ಎಷ್ಟು ದೊಡ್ಡ ಕಲ್ಲು ನೋಡಿದ್ದು.
ಅಲ್ವಾ?
ಹ್ಞೂ
ಇಲ್ಲೋಗೋಣ ಬನ್ನಿ, ಈ ಕಡೆ ಇದೆಯಲ್ಲ
ಹ್ಞೂ
ನೋಡಿ. ಕಾಡಲ್ಲಿ ನಿಶಬ್ದವಾಗಿದೆ, ನಾವು ಮಾತ್ರ ಇರೋದು. ನೋಡಿ ಬಂಡೆಗಳು ಯಾವ ಥರ ಇದೆ. ಹೋಗ್ತಾ ಇದ್ದೇವೆ ನೋಡಿ. ಇದು ಬಂಡೆ ಮೇಲೆ ಏನು ಕೆತ್ತನೆ ಏನಿಲ್ಲ ಅಲ್ವಾ?
ಏನಿಲ್ಲ ಇಲ್ಲಿ.
ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ.
ಇದೆಲ್ಲ ಇವಾಗ ಮಾಡಿರೋದು ನೋಡಿ.
ಮೆಟ್ಲುಗಳೆಲ್ಲ ಇತ್ತೀಚೆ ಮಾಡಿದ್ದಾರೆ.
ಹಾಂ
ಮೆಟ್ಲು ಮೊದಲು ಇರಲಿಲ್ಲ, ಇವಾಗ ಮಾಡಿರೋದು.
ಓಕೆ. ಹಾಂ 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 ಹಾಂ.
ಓ,
ಕ್ಲೋಸಾ? ಏನಕ್ಕೆ ಕ್ಲೋಸ್ ಮಾಡಿರೋದು?
ಲಾಕ್ ಮಾಡಿಬಿಟ್ರಲ್ಲಪ್ಪ.
ಏನಕ್ಕೆ ಇದು ಕ್ಲೋಸಿಂಗು?
ಏನಪ್ಪ, ಜಾತ್ರೆ ಟೈಮಲ್ಲಿ ಮಾತ್ರ ತೆಗಿತಾರ ಅಂತ.
ಎಲ್ಲಿರೋದದು?
ಹೋಗ್ಬೇಕು ಒಳಗಡೆ.
ಸ್ಟ್ರೈಟ್ ಹೋಗ್ಬೇಕಾ?
Step by step, step by step.
ಹಾಂ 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 ಹಾಂ.
ಇದೆಲ್ಲ ಏನಿರಲಿಲ್ಲ ಮೊದಲು.
ಓಕೆ, ಇದು ಮೊದಲನೇ ಎಂಟ್ರೆನ್ಸಾ?
ಇದು ಫಸ್ಟ್ ಡೋರ್ ಇತ್ತು, ಅಲ್ಲಿ ಕಾಣಿಸ್ತಾ ಇರೋದು ಎರಡನೇದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಹೀಗೆ ಒಟ್ಟು ಏಳು ಬಾಗಿಲುಗಳಿದೆ.
ಹಾಂ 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 ಹಾಂ.
ಈಗ ಖಾಲಿ ಎರಡನೇದು ಮಾತ್ರ ಕಾಣಿಸ್ತಾ ಇದೆ. ಒಳಗೋಗೋಕ್ಕೆಲ್ಲ ಕ್ಲೋಸ್ ಮಾಡಿ ಹಾಕಿದ್ದಾರೆ. ಯಾವುದೊಂದು ದೇವರಿದೆ ಅಲ್ಲಿ,
ಹಾಂ, ದೇವರಿದೆ, ಬಟ್ ಕ್ಲಿಯರ್ ಇಲ್ಲ ಅದು ಯಾವುದು ಅಂತ. ಹಾಂ, ಬ್ಯಾಟ್ರಿ, ಅದು ಬ್ಯಾಟ್ರಿ ಬಿಡಿ.
ಬ್ಯಾಟ್ರಿ.
ಇದು ಆ್ಯಕ್ಚುಲಿ ಇದು ಕೂರ್ಸೋದು ಏನು ಹೇಳಿ,
ಶಿವಲಿಂಗ,
ಲಿಂಗ ಅಥವಾ ವಿಗ್ರಹಗಳನ್ನು ಇದರೊಳಗೆ ಪ್ಲೇಸ್ ಮಾಡ್ತಾರೆ. ಇದೇನೋ ನೋಡಿ ಕೆತ್ತಿದ್ದಾರೆ, ಇದು ಯಾರು ಕೆತ್ತಿರೋದು ಗೊತ್ತಿಲ್ಲ, ಈಗಿಂದ ಆಗಿನ ಕಾಲದ್ದು ಅಂತ.
ಶಿವಲಿಂಗ ಲಿಂಗ ಇಡೋದು
ಅನ್ಫಾರ್ಚುನೇಟ್ಲಿ ವೀಕ್ಷಕರೇ, ಇದ್ರೊಳಗಡೆ ನಾವು ನೋಡಬೇಕಿತ್ತು ಆ್ಯಕ್ಚುಲಿ. 7 ಬಾಗಿಲಿದೆ ಅಂತೆ, ಅದು ಕ್ರಾಸ್ ಮಾಡ್ಕೊಂಡು ನಾವು ನೋಡೋಣ ಅಂದ್ಕೊಂಡ್ವಿ. ಅನ್ಫಾರ್ಚುನೇಟ್ಲಿ
ಇಲ್ಲ, ಈಶ್ವರಂದು.
ಈಶ್ವರಂದ
ಹ್ಞೂ
ನೋಡಿ, ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಂ, ನಂದಿ ಮುಂದೆ ಇದೆ ಅಂದರೆ ಈಶ್ವರಂದ ಇದು ಪಕ್ಕ. ಇನ್ನೇನು ರುದ್ರೇಶ್ವರ ಅಂದರೆ ಈಶ್ವರನೇ. ಬಟ್ ಆ ಗುಹೆ ಸೈಡಿಗೆ ಒಂಚೂರು ತಿರುಗಿಸಿ. ಹಾಂ, ಅಲ್ಲಿಂದ ಒಳಗಡೆ ಹೋಗ್ಬೇಕಾ?
ಹ್ಞೂ ನಿಮಿಷ.
ಹ್ಞೂ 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 ಹ್ಞೂ
ಇದ್ರೊಳಗಡೆ ಡೋರ್ ಇದೆ, ಇಲ್ಲಿ ಹೋಗಬೇಕು, ಮತ್ತು ಒಳಗೆ ಹೋಗ್ಬೇಕು.
ಹ್ಞೂ ಹ್ಞೂ. ಹಾಂ ಹಾಂ.
ಹೀಗೆ
ಓಕೆ.
ಈ ಥರ ಇದೆ ಅದು.
ಹಾಂ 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 ಹಾಂ.
ಎಲ್ಲ ಕ್ಲೋಸ್.
ಒಳಗಡೆ ಫುಲ್ ಒಳಗಡೆ ಏನಿದೆ?
ಒಳಗಡೆ 5ನೇ ರೂಮಲ್ಲಿ ಶಿವಲಿಂಗ ಇತ್ತು.
ಹಾಂ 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 ಹಾಂ.
ಮತ್ತು 6 7 6 ಖಾಲಿ ಇತ್ತು.
ಓಕೆ.
7ನೇದು ಒಂದು ಒಂದು ಒಬ್ಬರು ಇಳಿದು ಹೋಗೋ ಅಂಥದ್ದು ಒಂದು ಕಿಟಕಿ ಟೈಪ್ ಅಷ್ಟು ಬಾಗಿಲು.
ಹ್ಞೂ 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 ಹ್ಞೂ.
ಆ ಕಡೆಗೆ ಏನೂ ಕಾಣಿಸ್ತಿರಲಿಲ್ಲ ಮೊದಲು.
ಹಾಂ.
ಬಟ್ ಈಗೆಲ್ಲ ಮುಚ್ಚಾಕ್ಬಿಟ್ಟು ಇವೆಲ್ಲ ರೀಸೆಂಟಾಗಿ ಮಾಡಾಕಿದ್ದಾರೆ.
ಓಕೆ. ಹ್ಞೂ.
ಸೊ ಅನ್ಫಾರ್ಚುನೇಟ್ಲಿ ನಾವು ಅಂದ್ಕೊಂಡಂಗೆ ನಿಮಗೆ ತೋರ್ಸೋದಕ್ಕಾಗಲಿಲ್ಲ. ಒಳಗಡೆ ಚೆನ್ನಾಗಿತ್ತು, ಏನೋ ಎಕ್ಸ್ಪ್ಲೋರ್ ಮಾಡಿ ತೋರ್ಸೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ನೋಡಿದ್ರೆ ಎಲ್ಲ ಕಡೆ ಬೀಗ ಬೀಗ. ತುಂಬ ದೊಡ್ಡದಿತ್ತು ಅನ್ಸುತ್ತೆ ಮೇ ಬಿ ಅದ್ರೊಳಗಡೆ, ನೀವು ಹೇಳ್ದಂಗೆ.
ಹ್ಞೂ
ಯಾಕೆಂದರೆ ಇಲ್ಲೆಲ್ಲ ಬೆಟ್ಟ ಗುಡ್ಡ ಅಲ್ಲಿವರೆಗೂ ಬಂಡೆಗಳು ಇದೆಯಲ್ಲ ಮೇಲ್ಮೇಲೆ, ಅಂಡರ್ಗ್ರೌಂಡ್ ಟೈಪ್ ಇವರು ತುಂಬ ಏನೆಲ್ಲ ಮಾಡಿದರು ಅನ್ಸುತ್ತೆ ಒಳಗಡೆ.
ಹ್ಞೂ ಅದಿದ್ದಿದ್ದೆ ಅಂಡರ್ಗ್ರೌಂಡ್ ಟೈಪು.
ಹ್ಞೂ ಹ್ಞೂ ಹ್ಞೂ
ಆರನೇ ಬಾಗಿಲು, ಏಳನೇ ಆರನೇ ಐದನೇ ಬಾಗಿಲವರೆಗೂ ಬಗ್ಗಿ ಹೋಗ್ಬೋದಿತ್ತು, ಅಂದರೆ ತಲೆಗೇನು ಹೊಡಿತಿರಲಿಲ್ಲ.
ಹ್ಞೂ ಹ್ಞೂ
ಆರನೇ ಬಾಗಿಲು ಸ್ವಲ್ಪ ಬಗ್ಬೇಕಿತ್ತು, ಏಳನೇ ಬಾಗಿಲು ಬಗ್ಬೇಕಿತ್ತು.
ಹ್ಞೂ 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 ಹ್ಞೂ
ಏಳನೇ ಬಾಗಿಲಿಂದ ಆಚೆಗೆ ಯಾರೂ ಹೋಗ್ತಿರ್ಲಿಲ್ಲ.
ಹ್ಞೂ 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 ನೋಡಿದ್ರಲ್ಲ, ಸುತ್ತ ಇಂಥ ಕಾಡು ಮಧ್ಯೆ ಬಂದು ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ಮಜಾನೇ ಬೇರೆ ಇದೆ. ಟೈಮ್ ತೋರಿಸ್ಬಿಡ್ತೀನಿ ನೋಡಿ, 10 ಗಂಟೆ 10 ನಿಮಿಷ. ಡೇಟ್ 31 ಇದೆ ಆ್ಯಕ್ಚುಲಿ, ಅದು ಒಂದು, ಆ ಡೇಟನ್ನು ಬದಲಾಯಿಸಬೇಕು. ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ನಿಮಗೆಲ್ರಿಗೂ 2025 ಖುಷಿನ ತಂದುಕೊಡ್ಲಿ. ಎಲ್ಲರೂ ಜೀವನದಲ್ಲಿ ಏನೇನು ಆಸೆಗಳು ಅಥವಾ ನಿಮ್ಮ ಆಕಾಂಕ್ಷೆಗಳನ್ನು ಈಡೇರಿಸ್ಕೋಬೇಕು ಅಂತ ಇದ್ದೀರಾ, ಎಲ್ಲರೂ ಅದ್ರ ಪರವಾಗಿ ಕೆಲಸ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ವೀಡಿಯೋಗಳು ಬರ್ತಾ ಹೋಗ್ತವೆ. ಸೊ ವೀಡಿಯೋಗಳನ್ನು ನೋಡಿ ಎಲ್ಲರೂ ಖುಷಿ ಪಡಿ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.